ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ರೆಡಿಯಾಗಿ ಹೋಗ್ತಾ ಇದ್ದೀನಿ ತೋಟಗಾರ ಸೊಸೈಟಿಯವರ ಫಲಪುಷ್ಪ ಪ್ರದರ್ಶನಕ್ಕೆ. ಸಂಜೆಯಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಟೆರೆಸಿಂದ ಶೂಟ್ ಮಾಡಿದ್ದಾಳೆ. ಸೊ ಹಾಗೆ ನಾವು ಇಲ್ಲಿ ಬಂದ್ವಿ, ಸಂಜೆ ಆಗಿಬಿಟ್ಟಿತ್ತು. ಎಲ್ಲ ತಿನ್ನಲಿಕ್ಕೆ ತುಂಬ ಐಟಮ್ಗಳು ಬಂದಿದ್ವು. ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ, ಗಿರ್ಮಿಟ್ಟು, ಆ ಥರ ಎಲ್ಲ, ಜ್ಯೂಸು, ಪೊಟೆಟೊ ಟ್ವಿಸ್ಟರ್, ತುಂಬ ಐಟಮ್ಗಳು ಬಂದಿದ್ವು. ನಾನು ಇಲ್ಲಿ ಲೆಮನೇಡ್ ಅಂತಾರಲ್ಲ, ಸೋಡಾ, ಲಿಂಬು ಸೋಡಾ, ಅದನ್ನು ಕುಡಿದೆ. ಅದಾದಮೇಲೆ ಗಿರ್ಮಿಟ್ ಮಂಡಕ್ಕಿ ಎಲ್ಲ ತಗೊಂಡೆ. ಸೊ ನೋಡಿ, ಇಲ್ಲಿ ಅದು ಫ್ರೈ ಮಾಡಿದ್ದು ಕರೀತಾರಲ್ಲ ಆ ಥರದ್ದೆಲ್ಲ, ಚಿಪ್ಸು ಆ ಥರದ್ದೆಲ್ಲ ಬಂದಿತ್ತು. ಚಿಕ್ಕ ಚಿಕ್ಕ ಗಿಡಗಳು ಶೋಕ್ಕೆ ಇಡುವಂಥದ್ದು. ಒಂದ್ಸಲ ನೀರು ಹಾಕಿದರೆ ಒಂದು 5-6 ದಿನ ಬೇಕಂತ ಇಲ್ವಂತೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನನಗೆ ಫಸ್ಟ್ 2 ದಿನ ಹೋಗ್ಲಿಕ್ಕಾಗಲಿಲ್ಲ, 3ನೇ ದಿವಸ ಹೋಗ್ತಾ ಇರೋದು. ಹಾಗಾಗಿ ತುಂಬ ಗಿಡಗಳು ಇರಲಿಲ್ಲ ಅನಿಸುತ್ತೆ, ಅಥವಾ ಖಾಲಿಯಾಗಿತ್ತು ಏನೋ ಗೊತ್ತಿಲ್ಲ ನನಗೆ. ನೋಡಿ, ಅನಾನಸು ಮಾಡಿದ್ದಾರೆ, ಇದು ನಂದಿಯನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಶಿವಲಿಂಗ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಅದು. ಮಹಾತ್ಮ ಗಾಂಧಿ. ಇದು ರಂಗೋಲಿಯಲ್ಲಿ ಮಾಡಿರುವಂಥದ್ದು. ನೋಡಿ, ಇವ್ರನ್ನ ನಾವು ಟಿವಿಯಲ್ಲಿ ನೋಡಿದ್ವಿ. ಇದು ಚಾ ಕೆಟ್ಲಿ ಅಂತೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ತುಂಬ ಜನ ಸೆಲ್ಫಿ ತಗೋಬೇಕು ಅಂತ ಹೇಳಿ ರಶ್ಶಲ್ಲಿ ನಿಂತಿದ್ದಾರೆ. ಸೆಲ್ಫಿಗಂತೂ ತುಂಬ ವೆರೈಟಿಯಾಗಿ ಜಾಗವನ್ನು ಮಾಡಿದ್ರು ಸೆಲ್ಫಿ ತಗೊಳ್ಳೋರಿಗೆ ಅಂತೇಳಿ. ನೋಡಿ, ಮಶ್ರೂಮ್ಸ್ ಲೈಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು ಅನ್ಬೋದು. ಹೂವಿನಲ್ಲಿ ರಂಗೋಲಿಯನ್ನು ಸಹ ಮಾಡಿದ್ರು ಇಲ್ಲಿ. ಹೂವು ಮತ್ತು ತರಕಾರಿ ಬೀಜ ಈ ಥರದ್ದೆಲ್ಲ ಉಪಯೋಗಿಸಿ, ಬೀಜಗಳು, ವೆರೈಟಿ ಬೀಜಗಳು ಇದನ್ನೆಲ್ಲ ಉಪಯೋಗಿಸಿ ರಂಗೋಲಿಯನ್ನು ಸಹ ಮಾಡಿದರು. ಆ ಒಂದೊಂದು ರಂಗೋಲಿ ಮಾಡಲಿಕ್ಕೂ ಎಷ್ಟೊಂದು ಪೇಷನ್ಸ್ ಬೇಕು, ಎಷ್ಟೊಂದು ಆ ಕಾನ್ಸಂಟ್ರೇಷನ್ ಬೇಕು. ಹ್ಯಾಟ್ಸ್ ಆಫ್ ಅಂತ ಅನ್ಬೋದು. ನೋಡಿ, ಸುಕ್ರಿ ಬೊಮ್ಮಗೌಡ. ಹಾಗೆ ನೋಡಿ, ವೆಜಿಟೇಬಲ್ ಕಾರ್ವಿಂಗ್ ಅಂತ ಅನ್ಬೋದು, ಇದು ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಈ ಥರದ್ದೆಲ್ಲ ಪ್ರಾಕ್ಟೀಸ್ ಮಾಡ್ತಾರಲ್ಲ, ಈ ಥರದ್ದೆಲ್ಲ ಮಾಡ್ತಾರಲ್ಲ, ಅವರಿಗೆ ಸಲ್ಯೂಟ್, ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಆ ಒಂದೊಂದು ಬೀಜವನ್ನು ಇಟ್ಟು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಸೆಲ್ಫಿ ತಗೊಳ್ಳಿಕ್ಕೆ, ಫೋಟೋಸ್ ತಗೊಳ್ಳಿಕ್ಕೆ ಅಂತೆಲ್ಲ ಜಾಗವನ್ನು ಮಾಡಿದರು. ರಶ್ ಅಂತೂ ತುಂಬ ಇತ್ತು ಮೂರನೇ ದಿವಸ ಆದ್ರೂ ಸಹ. ನಾವು ಅಲ್ಲಿಂದ ತಿಂಡಿ ತಿನ್ನೋಣ ಅಂತ ಬಂದ್ವಿ. ರುಮಾಲಿ ರೋಟಿ ಎಲ್ಲ ಬಂದಿತ್ತು ನೋಡಿ. ಗಿರ್ಮಿಟ್ ಶಾಪ್ಸ್ ಅಂತೂ, ಮಸಾಲೆ ಮಂಡಕ್ಕಿ ಶಾಪ್ಸ್ ಅಂತೂ ತುಂಬ ಬಂದಿದ್ವು. ಸೊ ಇವ್ರ ಹತ್ರ ಒಂದು ಮ್ಯಾಂಗೋ ಶೇಕ್ ಇತ್ತು, ಚೆನ್ನಾಗಿತ್ತಂತೆ, ನನಗೆ ಸಿಗಲಿಲ್ಲ. ಖಾದಿ ಬಟ್ಟೆ, ಪುಸ್ತಕಗಳು ಬಂದಿದ್ವು ಮಕ್ಕಳಿಗೋಸ್ಕರ. ಫಿಲಾಸಫಿ ಪುಸ್ತಕ ಇರ್ಬೋದು, ಆಧ್ಯಾತ್ಮದಿರ್ಬೋದು, ಮಕ್ಕಳದ್ದು ಪುಸ್ತಕ, ಆ ಥರದ್ದೆಲ್ಲ ತುಂಬ ಬಂದಿದ್ವು.
ಫ್ರೂಟ್ ಸ್ಯಾಲೆಡ್ ಇದು APMC ಅವ್ರದ್ದಂತೆ. ಇಲ್ಲಿ ನೋಡಿ ಮಿನಿಯೇಚರ್ ಮಾಡೆಲ್ ಮಾಡಿದ್ರು. ಯಾವ ಥರದಲ್ಲಿ ಕೃಷಿಯನ್ನು ಮಾಡ್ಬೋದು ಅನ್ನೋದನ್ನು ಒಂದು ಮಿನಿಯೇಚರ್ ಮಾಡೆಲಲ್ಲಿ ತೋರಿಸಿದ್ರು. ನನ್ನ ಲೆಕ್ಕದಲ್ಲಿ ಇದು ಸ್ಕೂಲ್ ಸ್ಟೂಡೆಂಟ್ಸಿಗೆ, ಸೈನ್ಸ್ ಎಕ್ಸಿಬಿಷನ್ ಮಾಡೋರಿಗೆಲ್ಲ ತುಂಬ ಉಪಯೋಗ ಆಗ್ಬೋದು ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು. ಮಕ್ಕಳು ನೋಡುವಂಥದ್ದು, ಇಂಥದನ್ನೆಲ್ಲ ಮಕ್ಕಳು ನೋಡಬೇಕು ಅಂತ ಅನಿಸುತ್ತೆ. ನೋಡಿ, ಇದು ನನಗೆ ತುಂಬ ಇಷ್ಟ ಆಗಿದ್ದು, ಹಳೆಯ ಕಾಲದಲ್ಲಿ ಯಾವ ಥರದಲ್ಲಿ ಈ ಕೃಷಿ ಮಾಡಲಿಕ್ಕೆ ಉಪಕರಣಗಳನ್ನು ಉಪಯೋಗಿಸ್ತಿದ್ರು ಅನ್ನೋದನ್ನು ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ತುಂಬ ನಾಲೆಜಬಲ್ ಅಂತ ಅನ್ಬೋದು. ಹಿಂದಿನ ಕಾಲದಲ್ಲಿ ಕೃಷಿಯನ್ನು ಕೃಷಿಕರು ಹೇಗೆ ಮಾಡ್ತಾಯಿದ್ರು ಅಂತ ಹೇಳಿ ಅವರು ಕಲ್ತ್ಕೋಬೋದು. ಹಾಗೆ ಆರ್ಗ್ಯಾನಿಕ್ ಫುಡ್ಡು, ಉಪ್ಪಿನಕಾಯಿ, ಚಿಪ್ಸು, ಜೇನುತುಪ್ಪ ಎಲ್ಲ ತುಂಬ ಬಂದಿದ್ವು. ನೋಡಿ, ಗರಂ ಮಸಾಲ ಐಟಮ್ಗಳಿದ್ದಾವೆ ಇವ್ರ ಹತ್ರ. ಎಷ್ಟು ಚೆನ್ನಾಗಿ ಇದೆ ನೋಡಿ ಇದು. ಲೈಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಿಧಾನಕ್ಕೆ ಅಲ್ಲಿ ಮೇಲಿಂದ ನೀರು ಬೀಳ್ತಾ ಇದೆ. ನೋಡಿ, ಸಿರಿಧಾನ್ಯಗಳು ಯಾವ್ಯಾವ್ದಿದ್ದಾವೆ ಎಲ್ಲದನ್ನು ಎಕ್ಸಿಬಿಷನ್ನಿಗೆ ಇಟ್ಟಿದ್ರು. ಸಾವಯವ ಕೃಷಿ. ಹಾಗೆ ಇಲ್ಲಿಗೆ ನಾವು ಮುಗಿಸಿದ್ವಿ. ತಿಂಡಿ ಎಲ್ಲ ತಿಂದು ಮಕ್ಕಳಿಗೆ ಒಂದು ಸ್ವಲ್ಪ ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ಪಾರ್ಸಲ್ ತಗೊಂಡು ಮನೆ ಕಡೆ ಹೊರಟ್ವಿ ನಾವು. ಆದರೂ ಇನ್ನೂ ಜನ ಬರ್ತಾನೆ ಇದ್ದಾರೆ. ತುಂಬ ರಶ್ ಇತ್ತು ಇವತ್ತು. ಕೊನೆಯ ದಿನ ಆದ್ರೂ, ಮೂರನೇ ದಿನ ಆದ್ರೂ ರಶ್ ಇತ್ತು. ಸೊ ಇಲ್ಲಿಗೆ ನಾನು ನನ್ನ ವ್ಲಾಗನ್ನು ಮುಗಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.